ಈ ನವರಾತ್ರಿಯಲ್ಲಿ ವೇದಗಳ ಪಾರಾಯಣ, ಶ್ರೀನಿವಾಸ ಕಲ್ಯಾಣ, ಆದಿತ್ಯ ಪುರಾಣದ ಶ್ರೀನಿವಾಸ ಕಲ್ಯಾಣದ ವೆಂಕಟೇಶ ಮಹಾತ್ಮೆ ಪಾರಾಯಣ, ಭಾಗವತ ಪಾರಾಯಣ, ಕುಮಾರಿಯರ ಪೂಜೆ ಮಾಡಬೇಕಂತ ನವರಾತ್ರಿಯಲ್ಲಿ ಬಹಳ ಮುಖ್ಯವಾದದ್ದು. ನವರಾತ್ರಿಯಲ್ಲಿ ಕುಮಾರಿಯರ ಪೂಜೆ. ಮೊದಲನೇ ದಿವಸ 1 ವರ್ಷದ ಕುಮಾರಿಯ ಪೂಜೆ ಮಾಡಿದರೆ ಐಶ್ವರ್ಯ, 2 ವರ್ಷದ ಕುಮಾರಿಯ ಪೂಜೆ ಮಾಡಿದರೆ ಆಯುಷ್ಯದ ಅಭಿವೃದ್ಧಿ, 3 ವರ್ಷದ ಕುಮಾರಿಯ ಪೂಜೆ ಮಾಡಿದರೆ ಅಪಮೃತ್ಯು, ಎಲ್ಲ ವ್ಯಾಧಿಗಳ ರೋಗಗಳ ಪರಿಹಾರ, 4 ವರ್ಷದ ಕುಮಾರಿಯರ ಪೂಜೆ ಮಾಡಿದರೆ ಧನಧಾನ್ಯ ಆರೋಗ್ಯ, ಒಳ್ಳೆ ಆರೋಗ್ಯವಂತನಾದ ಮಕ್ಕಳು ಹುಟ್ಟುತ್ತಾರೆ. 5 ವರ್ಷದ ಕುಮಾರಿಯರ ಪೂಜೆ ಮಾಡಿದರೆ ಆರೋಗ್ಯ, ಧನ, ಕೀರ್ತಿ ಪ್ರಾಪ್ತಿ, 6 ವರ್ಷದ ಕುಮಾರಿಯರ ಪೂಜೆ ಮಾಡಿದರೆ ವಿದ್ಯಾಪ್ರಾಪ್ತಿ, ಒಳ್ಳೆ ಜಯ, ರಾಜ್ಯ ಪ್ರಾಪ್ತಿ, 7 ವರ್ಷದ ಕುಮಾರಿಯರ ಪೂಜೆ ಮಾಡಿದರೆ ಯುದ್ಧದಲ್ಲಿ ಜಯ, 8 ವರ್ಷದ ಕುಮಾರಿಯರ ಪೂಜೆ ಮಾಡಿದರೆ ಮಹಾಪಾಪನಾಶ, ಶತ್ರುನಾಶ, 9 ವರ್ಷದ ಕುಮಾರಿಯರ ಪೂಜೆ ಮಾಡಿದರೆ ಕೊನೆಯ ದಿವಸ ಭಯಂಕರವಾಗಿರ್ತಕ್ಕಂಥ ಎಂಥ ದುಃಖಗಳು ಬಂದರೂ ಕೂಡ ಆ ಎಲ್ಲ ದುಃಖಗಳು ನಾಶವಾಗುತ್ತವೆ. ಆಪಾದಮೌಲಿ ಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತೆ ಸಿದ್ಧ್ಯಂತಿ ಚ ಮನೋರಥಾಃ. ಸ್ವಸ್ತ್ಯಸ್ತು ಸತಾಮಖಿಲ ಸನ್ಮಂಗಲಾನಿ ಭವಂತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮ್ಮ ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ, ಎಲ್ಲ ಧರ್ಮ ಜಿಜ್ಞಾಸುಗಳಿಗೆ ಹೃತ್ಪೂರ್ವಕವಾದ ವಂದನೆಗಳು, ಅಭಿನಂದನೆಗಳನ್ನು ತಿಳಿಸ್ತಾ ಇವತ್ತು ಒಂದು ವಿಚಾರದ ಬಗ್ಗೆ ಸ್ವಲ್ಪ ಸಂಕ್ಷೇಪವಾಗಿ ಚಿಂತನೆ ಮಾಡುವ ಪ್ರಯತ್ನವನ್ನು ಮಾಡೋಣ. ನವರಾತ್ರಿಯ ಬಗ್ಗೆ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಪ್ರತಿ ವರ್ಷ ಅಶ್ವಿನ ಮಾಸದಲ್ಲಿ ಬರತಕ್ಕಂತಹ ನವರಾತ್ರಿ, ನವರಾತ್ರಿ ಅಂತ ಪ್ರಸಿದ್ಧಿ, ನವರಾತ್ರಿ ಮಹೋತ್ಸವ, ದಸರಾ ಉತ್ಸವ ಅಂತ ಕರೀತೇವೆ. ನಿಜವಾಗ್ಲೂ ಚಿಂತನೆ ಮಾಡಬೇಕು ನಾವಿಲ್ಲಿ. ನವರಾತ್ರಿ ಅಂದರೆ ಅದು ಕೇವಲ 9 ರಾತ್ರಿಗಳ 9 ದಿನ ಪೂಜಿಸುವ ಹಬ್ಬ ಮಾತ್ರ ಅಲ್ಲ, ಅದು ದಶರಾತ್ರಿ ಅಂತ ಕರೀಬೇಕು. ವಿಜಯದಶಮಿ ದಸರಾ ಹಬ್ಬ ಅಂತೆ ಪ್ರಸಿದ್ಧಿ. ದಶಮಿ ಒಂದು ಸೇರಿಸಿಕೊಂಡಾಗ, ವಿಜಯದಶಮಿಯನ್ನು ಸೇರಿಸಿಕೊಂಡಾಗ ಅದು ದಶರಾತ್ರಿ, ನವರಾತ್ರಿ ಮಾತ್ರ ಅಲ್ಲ ಮೊದಲು. ಜೊತೆಗೆ ಮುಖ್ಯವಾಗಿ ನವರಾತ್ರಿಯ ದಿನ ನವದುರ್ಗೆಯರ ಆರಾಧನೆ, ನವಶಕ್ತಿಗಳ ಆರಾಧನೆ, ಭಗವಂತನ ನವರೂಪಗಳ ಚಿಂತನೆ, ಇದು ನಾವು ಮಾಡಿದಾಗ ನಿಜವಾಗಲೂ ನವರಾತ್ರಿ ಉತ್ಸವ ಮಾಡಿದ್ದು ಸಾರ್ಥಕವಾಗುತ್ತದೆ ಅಂತ ಚಿಂತನೆ ಮಾಡಬೇಕು. ಸಾಮಾನ್ಯವಾಗಿ ನೋಡಿ, ರಾತ್ರಿ ರಾತ್ರಿ ಅಂದ್ರೆ ಏನು? ರಾತ್ರಿ ಅಂದ್ರೆ ಕತ್ತಲು, ಕತ್ತಲು ಅಂದ್ರೆ ಅಜ್ಞಾನದ ಸಂಕೇತ.
ನಮ್ಮ ಅಜ್ಞಾನವನ್ನ ದೂರ ಓಡಿಸಿ ಒಂದು ನವ ಚೈತನ್ಯವನ್ನ, ನವಶಕ್ತಿಯನ್ನ ಎಲ್ಲ ಭಕ್ತರಿಗೆ ತಂದು ಕೊಡುವ ರಾತ್ರಿಗಳೇ ನವರಾತ್ರಿ, ನವರಾತ್ರಿ ಅಂತ ನಾವು ಚಿಂತನೆ ಮಾಡಬಹುದು. ವಿಶೇಷವಾಗಿ ಜೊತೆಗೆ ನಾನು ಹೇಳಿದೆ, ಈ ನವರಾತ್ರಿಯೇ ಯಾತಕ್ಕೆ ನಾವು ಆಚರಣೆ ಮಾಡೋದು? ದುರ್ಗೆ ಮತ್ತು ಭಗವಂತ ದುಷ್ಟವಾದ ನವಶಕ್ತಿಗಳನ್ನು, ದುಷ್ಟರಾದ ಅಸುರರನ್ನು ಸಂಹಾರ ಮಾಡಿದ ದಿವಸ, ಅನಿಷ್ಟ ನಿವೃತ್ತಿ ಮಾಡಿ ದುಷ್ಟರ ಸಂಹಾರ ಮಾಡಿ ಲೋಕಕ್ಕೆ ಕಲ್ಯಾಣ ಉಂಟು ಮಾಡಿರತಕ್ಕಂತಹ ದಿವಸಗಳೇ ಈ ನವರಾತ್ರಿಯ ದಿವಸಗಳು ಅಂತ ನಾವು ಚಿಂತನೆ ಮಾಡಬೇಕು. ಮೊದಲನೇದಾಗಿ ನೋಡಿ, ಶುಂಭ ನಿಶುಂಭ, ಚಂಡ ಮುಂಡರು ಮತ್ತು ಮಹಿಷಾಸುರ ಮತ್ತು ಭಗವಂತ ಮಧುಕೈಟಭರ ಸಂಹಾರ ಕೇಳ್ತೇವೆ. ಭಗವಂತನ ಶಕ್ತಿ ಮಧುಕೈಟಭರ ಸಂಹಾರ ಮಾಡಿದ್ದು, ರಕ್ತ ಬೀಜಾಸುರನ ಸಂಹಾರ, ಈ ರೀತಿ ಅನೇಕ ದುಷ್ಟ ಶಕ್ತಿಗಳ ನಿಗ್ರಹ ಮಾಡಿ ಸಂಹಾರ ಮಾಡಿದ, ಲೋಕಕ್ಕೆ ಕಂಟಕವನ್ನು ಪರಿಹಾರ ಮಾಡಿ ಲೋಕ ಕಲ್ಯಾಣ ಉಂಟು ಮಾಡಿರತಕ್ಕಂತಹ ಪರಮ ಪವಿತ್ರವಾದ ಸಾಧನೆಯ ಪರ್ವಕಾಲ ಅದು ನವರಾತ್ರಿ ಮಹೋತ್ಸವ ಅಂತ ನಾವು ಚಿಂತನೆ ಮಾಡಬೇಕು. ವಿಶೇಷವಾಗಿ ನವರಾತ್ರಿಯಲ್ಲಿ ಭಗವಂತನ ಶಕ್ತಿ, ಈಗ ಸಾಮಾನ್ಯವಾಗಿ ಹೊರಗಿನ ಜನ ಕೇವಲ ಶಕ್ತಿ ದೇವತೆಗಳ ಆರಾಧನೆ, ಸ್ತ್ರೀ ದೇವತೆಗಳ ಆರಾಧನೆ ಮಾತ್ರ ನವರಾತ್ರಿಯ ಆಚರಣೆ ಅಂತ ತಿಳಿಯಬೇಡಿ. ಶಕ್ತಿ ದೇವತೆಗಳ ಆಚರಣೆ, ಶಕ್ತಿ ದೇವತೆಗಳ ಆರಾಧನೆ ಅಂದ್ರೆ ಶಕ್ತಿ ಅಂದ್ರೆ ಏನು? ಭಗವಂತನ ಶಕ್ತಿಯೇ ಮುಖ್ಯ ಶಕ್ತಿ ಅಲ್ವಾ? ಆ ದಿವ್ಯವಾದ ಭಗವಂತನ ಪೂರ್ಣವಾದ ಸರ್ವಸಮರ್ಥವಾದ ಆ ಭಗವಂತನ ಶಕ್ತಿ ದುಷ್ಟ ಶಕ್ತಿಗಳನ್ನು ನಾಶ ಮಾಡಿ ಚಂಡ ಮುಂಡರು, ಮಹಿಷಾಸುರ, ರಕ್ತ ಬೀಜಾಸುರ, ಶುಂಭ ನಿಶುಂಭ ಈ ಮೊದಲಾದವರನ್ನೆಲ್ಲ ಆ ದುಷ್ಟ ಶಕ್ತಿಗಳನ್ನು ನಾಶ ಮಾಡಿದ ದಿವಸಗಳೇ ನವರಾತ್ರಿಗಳು, ನವರಾತ್ರಿಗಳು ಅಂತ ನಾವು ತಿಳಿಯುತ್ತಾ ನೋಡಿ, ನಮ್ಮಲ್ಲಿ ಎಮ್ಮೆಯ ಬುದ್ಧಿ ಉಳ್ಳವರಾಗಿ, ಅಂದರೆ ತಾಮಸ ಬುದ್ಧಿ ಉಳ್ಳವರಾಗಿ, ನೋಡು ಎಮ್ಮೆ ಹೋದಾಗ ಹೋಗ್ತಾನವನು ಅಂದರೆ ಹಿಂದೆ ಮುಂದೆ ಯಾವ ಯೋಚನೆ ಇಲ್ಲ, ಚಿಂತನೆ ಇಲ್ಲ, ಭಗವಂತನ ನಾಮಸ್ಮರಣೆ ಇಲ್ಲ, ಗುರು ಹಿರಿಯರ ಬಗ್ಗೆ ಆದರ ಗೌರವಗಳಿಲ್ಲ, ಎಮ್ಮೆ ಥರ ಪ್ರವೃತ್ತಿ. ಈ ರೀತಿ ನಮ್ಮನ್ನ ಎಮ್ಮೆ ಅಂತ ಕರೆದರು. ಎಮ್ಮೆಯಲ್ಲಿರುವ ತಾಮಸ ಬುದ್ಧಿಯನ್ನ ಪರಿಹಾರ ಮಾಡಿಕೊಂಡು ಸಾತ್ವಿಕ ಬುದ್ಧಿಯ ಪ್ರಚೋದನೆ ಭಗವಂತ ನಮಗೆ ಮಾಡಲಿ ಎಂಬ ಪ್ರಾರ್ಥನೆ ಭಗವಂತನಲ್ಲಿ ಮಾಡತಾ, ಜೊತೆಗೆ ಎಷ್ಟು ವಿಚಿತ್ರ ಗೊತ್ತಾ, ರಕ್ತ ಬೀಜಾಸುರ, ರಕ್ತ ಬೀಜಾಸುರನ ಸಂಹಾರ ಈ ನವರಾತ್ರಿಯ ಸಂದರ್ಭದಲ್ಲಿ ಆಗಿದೆ. ರಕ್ತ ಬೀಜಾಸುರ ಅಂದ್ರೆ ಏನು? ಒಂದು ಹನಿ ರಕ್ತ ಬಿದ್ದರೆ ಆ ರಕ್ತವೇ ಬೀಜವಾಗಿ, ಅಂದ್ರೆ ಆ ಮತ್ತೆ ರಕ್ತ ಬೀಜಾಸುರರು ಹುಟ್ಟಿಕೊಳ್ಳುತ್ತವೆ ಅಂತ ರಕ್ತ ಬೀಜಾಸುರ ಅಂತ ಕರೀತಾರೆ. ಹಾಗೆ ನಮಗೆ ಒಂದು ಪದಾರ್ಥ ಬೇಕು ಅಂತ ಅಪೇಕ್ಷೆ, ಆ ಒಂದು ಕಾಮನೆಯನ್ನ ಪೂರೈಸುವಷ್ಟರಲ್ಲಿ ಮತ್ತೊಂದು ಕಾಮ ಉಂಟಾಗುತ್ತದೆ, ಇನ್ನೊಂದು ಇಚ್ಛೆ ಉಂಟಾಗುತ್ತದೆ. ಬೇಕು ಬೇಕುಗಳ ಸರಮಾಲೆ ಅದು ಮುಗಿಯೋದೇ ಇಲ್ಲ. ರಕ್ತ ಬೀಜಾಸುರನ ಸಂಹಾರ ಆಗಿದೆ ಅಂದ್ರೆ ನಮ್ಮಲ್ಲಿರತಕ್ಕಂಥ ರಕ್ತ ಬೀಜಾಸುರನ ಸಂಹಾರ ಮಾಡಿಕೊಳ್ಳುವ ದಿವಸ ಇವು. ನಮ್ಮಲ್ಲಿರುವ ರಕ್ತ ಬೀಜಾಸುರ ಅಂದ್ರೆ ನಮ್ಮಲ್ಲಿರುವ ದುಷ್ಟ ಕಾಮನೆಗಳು, ಅದು ಬೇಕು ಇದು ಬೇಕು ಎಂಬುವ ಬೇಕು ಬೇಕುಗಳ ಬೆನ್ನಟ್ಟಿ ಕೇವಲ ಸಕಾಮ ಕರ್ಮಗಳನ್ನು ಮಾಡ್ತಾ ಹೋಗುತ್ತೇವೆ. ಒಂದು ಬೇಕು ಎಂಬುವಷ್ಟರಲ್ಲಿ ಅದನ್ನು ಪಡೆದು ಅದನ್ನು ಪಡೆಯುವಷ್ಟರಲ್ಲಿ ಮತ್ತೊಂದು ಕಾಮನೆ ಆರಂಭ ಆಗುತ್ತೆ. ಅದು ಬೇಕು, ಇದು ಬೇಕು, ಮತ್ತೊಂದು ಬೇಕು, ಮುಗುದೊಂದು ಬೇಕು, ಬೇಕು ಬೇಕುಗಳು ಅದು ಮುಗಿಯೋದೇ ಇಲ್ಲ. ನಾವಾಗಿಯೇ ಸಾಕು ಮಾಡಬೇಕು. ಗೊತ್ತಾಯಿತೋ ಇಲ್ಲೋ? ಅದನ್ನು ತಿಳಿಸಿಕೊಡ್ತಾ ಇದ್ದಾರೆ. ಆದ್ದರಿಂದ ಹಾಗೆ ಇಡೀ ದೇಹವೇ ಚಂಡ ಮುಂಡರು ಅಂತ ತಿಳಿದು ಈ ನವರಾತ್ರಿಯ ಸಂದರ್ಭದಲ್ಲಿ ಆ ನವಶಕ್ತಿಗಳನ್ನು, ಭಗವಂತನ ದಿವ್ಯವಾದ ನವಶಕ್ತಿಗಳನ್ನು ಆರಾಧನೆ ಮಾಡಿದಾಗ ಎಮ್ಮೆಯಂತಹ ತಾಮಸ ಬುದ್ಧಿ, ರಕ್ತ ಬೀಜಾಸುರನಂತಹ ಎಲ್ಲ ದುಷ್ಟ ಕಾಮನೆಗಳು ಮತ್ತು ಚಂಡ ಮುಂಡರೆಂಬ ಈ ನಮ್ಮ ಪ್ರಾಕೃತಿಕವಾದ ದೇಹದ ನಾಶವಾಗಿ ಮುಂದೆ ನಮ್ಮ ಉದ್ಧಾರವಾಗಬೇಕು. ಈ ರೀತಿ ದುಷ್ಟ ಕಾಮನೆಗಳು, ದುಷ್ಟ ಶಕ್ತಿಗಳು ಇವೆಲ್ಲ ನಾಶವಾಗಿ ನಮಗೆ ಶಾಶ್ವತವಾದ ಶಾಂತಿ, ಶಾಶ್ವತವಾದ ನಮ್ಮ ಸ್ವರೂಪಾನಂದದ ಆವಿರ್ಭಾವ, ನಿಜವಾದ ಸುಖ, ಆ ಮೋಕ್ಷ ನಮಗುಂಟಾಗಬೇಕು. ಆ ನಿಟ್ಟಿನಲ್ಲಿ ನವರಾತ್ರಿಯಲ್ಲಿ ನಾವು ಭಗವಂತನ ಶಕ್ತಿಗಳ ಆರಾಧನೆ ಮಾಡೋದು ಅತ್ಯಂತ ಅವಶ್ಯಕ. ಸಾಮಾನ್ಯವಾಗಿ ನವರಾತ್ರಿಯಲ್ಲಿ ನವಶಕ್ತಿ ದೇವತೆಗಳ ಆರಾಧನೆ ಮಾಡ್ತೇವೆ. ನೋಡಿ, ಮಹಾಂಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಅಂತ ಹೇಳೋದುಂಟು. ಏನು ಅಭಿಪ್ರಾಯ ಗೊತ್ತಾ? ಮೊದಲು 3 ರಾತ್ರಿಗಳಲ್ಲಿ, ಮೊದಲು 3 ದಿನ ಮಹಾಕಾಳಿಯ ಆರಾಧನೆ ಮಾಡ್ತಾರೆ. ಎರಡನೆಯ 3 ದಿನ 4, 5, 6 ಈ 3 ದಿನಗಳಲ್ಲಿ ಮಹಾಲಕ್ಷ್ಮಿಯ ರೂಪಗಳನ್ನು ಆರಾಧನೆ ಮಾಡ್ತೇವೆ. ಮೂರನೇ ಭಾಗ ಕೊನೆಯ 3 ದಿವಸಗಳಲ್ಲಿ 3 3 3 9, ಹೌದೋ ಇಲ್ಲೋ? ಕೊನೆಯ 3 ದಿವಸಗಳಲ್ಲಿ ಸರಸ್ವತಿ ಶಕ್ತಿಯನ್ನು ಪೂಜೆ ಮಾಡ್ತಾ ಇದ್ದೇವೆ. ಇಲ್ಲಿ ನೋಡಿ, ಮೊದಲನೇದಾಗಿ ಮಹಾಕಾಳಿ. ಮಹಾಕಾಳಿ ಅಂದ್ರೆ ಯಾರ್ರೀ? ಅದು ಪರಮಾತ್ಮನೇ ಅಂತ ನಾವು ವಿಶೇಷವಾಗಿ ಚಿಂತನೆ ಮಾಡಬೇಕು ಅಂತ ತಿಳಿಯಬೇಕು. ಮಹಾಕಾಳಿ ಮಹಾಕಾಳಿ ಅಂತಂದ್ರೆ ಅದು ಭಗವಂತನೇ ಅಂತ ನಾವು ಚಿಂತನೆ ಮಾಡಬೇಕು ವಿಶೇಷವಾಗಿ. ಸಂಸ್ಕೃತದಲ್ಲಿ ಕಮ್ ಅಂದ್ರೆ ಸುಖ, ಗೊತ್ತಾಯಿತೋ ಇಲ್ಲೋ? ಸಂಸ್ಕೃತದಲ್ಲಿ ಕಂ ಅಂದ್ರೆ ಸುಖ. ಮಹಾಶಕ್ತಿ, ಮಹಾಸುಖವನ್ನ ಉಂಟು ಮಾಡತಕ್ಕಂಥವನೇ ಆ ಭಗವಂತ. ಅವನನ್ನ ಮಹಾಕಾಳಿ ಅಂತ ಕರೀತಾ ಇದ್ದಾರೆ ಅಂತ ನಾವು ಚಿಂತನೆ ಮಾಡಬೇಕು ಅಂತ ತಿಳಿಯಬೇಕು. ಇದರ ಜೊತೆಗೆ ನೋಡಿ, ಕಾಳಿ ದುಷ್ಟ ಶಕ್ತಿಯನ್ನು ನಾಶ ಮಾಡ್ತಾಳೆ. ಹಾಗೆ ಮಹಾಕಾಳಿ ಅಂದರೆ ಆ ಮಹಾಶಕ್ತಿ ಉಳ್ಳ ದೊಡ್ಡ ದುಷ್ಟ ಶಕ್ತಿಯನ್ನು ನಾಶ ಮಾಡುವ ಆ ಭಗವಂತನ ಚಿಂತನೆ ಮಾಡಬೇಕು. ಮಹಾಕಾಳಿಯ ಅಂದರೆ ರೂಪದಲ್ಲಿ ದುರ್ಗೆಯ ಆರಾಧನೆ ಮೊದಲು 3 ದಿವಸಗಳಲ್ಲಿ ಆ ದುರ್ಗಾಂತರ್ಯಾಮಿಯಾದ ಲಕ್ಷ್ಮೀ ನರಸಿಂಹದೇವರ ಚಿಂತನೆ 3 ದಿವಸಗಳಲ್ಲಿ ಮಾಡ್ತಾ ಮಹಾಲಕ್ಷ್ಮಿ ಭಗವಂತನ ಅನಾದಿ ನಿತ್ಯ ನೂತನ ಮಡದಿ, ಆ ಮಹಾಲಕ್ಷ್ಮಿಯ ರೂಪಗಳನ್ನು ನಾವು ಚಿಂತನೆ ಮಾಡಬೇಕು. ಮಹಾಲಕ್ಷ್ಮಿಯಲ್ಲಿದ್ದು ಮಹಿಷಾಸುರನನ್ನ ಭಗವಂತ ಸಂಹಾರ ಮಾಡಿದ ದಿನ ಚಾಮುಂಡೇಶ್ವರಿ ಅಂತ ಏನು ಕರೀತೇವೆ. ಚಂಡ ಮುಂಡರನ್ನು ನಾಶ ಮಾಡಿದ ದೇವಿ ಅದು ಚಾಮುಂಡೇಶ್ವರಿ ಅಂತ ಕರೀತೇವೆ. ಆ ರೀತಿ ಮಹಿಷಾಸುರನನ್ನು ಸಂಹಾರ ಮಾಡಿದ ಶಕ್ತಿ ಅದು ಮಹಾಲಕ್ಷ್ಮಿಯ ಶಕ್ತಿ ಅಂತ ನಾವು ಚಿಂತನೆ ಮಾಡುತ್ತಾ ಬ್ರಹ್ಮಾದಿ ದೇವತೆಗಳಿಗೆ ಜ್ಞಾನ ಪ್ರಚೋದಕವಾಗಿರತಕ್ಕಂಥ ಜ್ಞಾನವನ್ನ ಪ್ರಚಾರ ಮಾಡುವ ಕಾರ್ಯಕ್ಕೆ ಭಗವಂತನ ಮೂರನೇ ಶಕ್ತಿ ಅದು ಸರಸ್ವತಿಯ ಶಕ್ತಿ. ಈ ರೀತಿ ನಾವು ಚಿಂತನೆ ಮಾಡಬೇಕು ಅಂತ ಅಲ್ಲಿ ತಿಳಿಯಬೇಕ್ರಿ. ಶರನ್ನವರಾತ್ರಿ ಅಂತ ಹೆಸರು ಇದಕ್ಕೆ. ಯಾತಕ್ಕೆ ಶರನ್ನವರಾತ್ರಿ? ಅಶ್ವಿನ ಮಾಸ ಆರಂಭವಾಗುತ್ತಾ ಇದ್ದ ಹಾಗೆ ಶರದೃತು ಆರಂಭವಾಗುತ್ತದೆ, ಹೌದೋ ಇಲ್ಲ? ಅಶ್ವಿನ ಮಾಸದಲ್ಲಿ ಆ ಶರದೃತುವಿನ ಒಳ್ಳೆ ಪ್ರಶಾಂತವಾಗಿರತಕ್ಕಂತಹ ತಂಪಾದ ಒಂದು ವಾತಾವರಣ, ಶರದೃತು ಸ್ವಚ್ಛವಾದ ಆಕಾಶದಲ್ಲಿ ಬೆಳಗತಕ್ಕಂತಹ ಚಂದ್ರ ತಾರೆಯರಿಂದ ಕೂಡಿದ್ದು ಅತ್ಯಂತ ಆಹ್ಲಾದದಾಯಕವಾದ ಒಂದು ವಾತಾವರಣ, ಪರಿಸರ, ಆ ಕ್ಲೈಮೇಟು ಬಹಳ ಸುಂದರವಾಗಿರತಕ್ಕಂತಹ ಒಂದು ಪರಿಸರ ನಿರ್ಮಾಣವಾಗುತ್ತದೆ ಆಗಸದಲ್ಲಿ. ಆ ಶರದೃತುವಿನಲ್ಲಿ ಆಕಾಶದಲ್ಲಿ ಅತ್ಯಂತ ಪ್ರಸನ್ನರಾಗಿ ಚಂದ್ರ ತಾರೆಯರೆಲ್ಲ ಪ್ರಸನ್ನರಾಗಿ ಇದ್ದು ಭಕ್ತರಿಗೆ ಅನುಗ್ರಹ ಮಾಡುವ ದಿವಸಗಳು ಅದು ಶರನ್ನವರಾತ್ರಿ ಅಂತ ನಾವು ಚಿಂತನೆ ಮಾಡಬೇಕು ಅಂತ ತಿಳಿಯಬೇಕು. ಆದ್ದರಿಂದ ಸ್ವಯಂ ಪುಮಾಂಶ್ಚ ಪ್ರಕೃತಿ ತೌ ಭಿನ್ನವು ಪರಸ್ಪರಂ. ನೋಡಿ, ನೀವು ಶಕ್ತಿ ದೇವತೆಗಳ ಆರಾಧನೆ ಅನ್ರಿ, ದುರ್ಗೆಯ ಆರಾಧನೆ ಅಂತನ್ನಿ, ಮಹಾಂಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಆರಾಧನೆ, ಆ ಎಲ್ಲ ಶಕ್ತಿಗಳು ಭಗವಂತನ ಶಕ್ತಿಗಳೇ. ಮೂಲ ರೂಪದಲ್ಲಿ ನಾವು ಚಿಂತನೆ ಮಾಡಿದಾಗ ಎಲ್ಲ ಶಕ್ತಿಗಳು ಭಗವಂತನ ಶಕ್ತಿಗಳೇ. ಪರಾಸ್ಯ ಶಕ್ತಿರ್ ವಿವಿಧೈವ ಶ್ರೂಯತೆ, ಅದನ್ನು ತಿಳಿಸಿಕೊಟ್ಟಿದ್ದಾರೆ, ಪರಮಾತ್ಮನೇ ಹೇಳಿದ್ದಾನೆ. ಭಗವಂತನ ವಿವಿಧ ಬಗೆಯ ಶಕ್ತಿಗಳು, ಆ ಶಕ್ತಿಗಳ ಆರಾಧನೆ. ಮಧುಕೈಟಭರನ್ನ ಭಗವಂತ ಸಂಹಾರ ಮಾಡಿದ್ದು ಭಗವಂತನ ಕಿವಿಯ ಕಿಟ್ಟದಿಂದ ಹುಟ್ಟಿದ ಮಧುಕೈಟಭರು, ಅವರನ್ನು ಸಂಹಾರ ಮಾಡಿದ್ದು ಭಗವಂತ. ಇವರನ್ನ ದುರ್ಗೆಯೂ ಸಂಹಾರ ಮಾಡಿದ್ದಾಳೆ ಅಂತ ಕೆಲವು ಕಡೆ ಹೇಳೋದು ಉಂಟು. ಆದ್ದರಿಂದ ಆ ಭಗವಂತನ ಶಕ್ತಿ ಎನಿಸಿದ ದುರ್ಗಾದೇವಿ ಇವಳನ್ನು ಸಂಹಾರ ಮಾಡಿದ್ದಾಳೆ ಅಂತೂ ಕೂಡ ನಾವು ಚಿಂತನೆ ಮಾಡಬೇಕು ಅಂತ. ಮಧುಕೈಟಭರು ಅಂದ್ರೆ ಯಾರ್ರೀ? ಮಧುಕೈಟಭರು, ಮಧು ಜೇನುತುಪ್ಪ ಸಿಹಿಯಾಗಿರುತ್ತದೆ. ನೋಡೋದಕ್ಕೆ ಮೊದಲು ಸಿಹಿಯಾಗಿರುತ್ತದೆ, ಸಾಂಸಾರಿಕವಾದ ಸುಖ ಬೇಕು ಬೇಕು ಅಂತ ಅನಿಸ್ತದೆ. ಮೇಲ್ನೋಟಕ್ಕೆ ಸಿಹಿಯಾಗುವ ಸಂಸಾರ ಸುಖವೆಂಬ ಅಶಾಶ್ವತವಾದ ತುಚ್ಛವಾದ ಕ್ಷುಲ್ಲಕವಾದ ಈ ಒಂದು ತಾತ್ಕಾಲಿಕವಾದ ಸುಖವನ್ನ ಮಾತ್ರ ಬೇಡದೇನೆ ಶಾಶ್ವತವಾದ ಸುಖ ಹೊಂದೋದಕ್ಕಾಗಿ ಮಧುಕೈಟಭರೆಂಬ ಅಂದ್ರೆ ಅಜ್ಞಾನವೆಂಬ ಮಲದಿಂದ ಹುಟ್ಟಿದ, ಅಜ್ಞಾನವೆಂಬ ಮಲ ಅದರಿಂದ ಹುಟ್ಟಿದ್ದೇ ಸಂಶಯ ವಿಪರೀತ ಜ್ಞಾನಗಳು. ಸಂಶಯ ಜ್ಞಾನ, ವಿಪರೀತ ಜ್ಞಾನ. ಈ ಸಂಶಯ ಜ್ಞಾನ ವಿಪರೀತ ಜ್ಞಾನಗಳ ನಾಶ ಈ ನವರಾತ್ರಿಯಲ್ಲಿ ಆಗಬೇಕು. ಅಜ್ಞಾನದ ನಾಶವಾಗಿ ಸುಜ್ಞಾನದ ಕಡೆಗೆ ನಮ್ಮ ಪಯಣ ನಡೆಯಬೇಕು. ಇದು ನವರಾತ್ರಿಯಲ್ಲಿ ನಾವು ಚಿಂತನೆ ಮಾಡುವ ಮುಖ್ಯ ಉದ್ದೇಶ. ಶುಂಭ ನಿಶುಂಭರ ನಿಗ್ರಹ ಮಾಡಿದ್ದಾರೆ ಭಗವಂತ. ಆ ಭಗವಂತನ ಶಕ್ತಿಗಳು ಶುಂಭ ನಿಶುಂಭರು ಭಯಂಕರರಾಗಿರತಕ್ಕಂತಹ ಅಸುರರು. ನಮ್ಮಲ್ಲಿರತಕ್ಕಂತಹ ಶುಂಭ ನಿಶುಂಭರು ಅಂದ್ರೆ ಯಾರು ಗೊತ್ತಾ? ಅತಿಯಾದ ಕಾಮನೆಗಳು ಮತ್ತು ಕ್ರೋಧಗಳು. ಕಾಮಕ್ರೋಧರೆಂಬ ಶುಂಭ ನಿಶುಂಭಗಳ ನಿಗ್ರಹ ಸಂಹಾರ ನಮ್ಮಲ್ಲಿ ಆಗಬೇಕಾಗಿದೆ. ಅದಕ್ಕೆ ನಾವು ಆ ಶಕ್ತಿ ದೇವತೆಗಳ ಭಗವಂತನ ಶಕ್ತಿಯ ಆರಾಧನೆ ಮಾಡುವಾಗ ನಮ್ಮಲ್ಲಿರ್ತಕ್ಕಂಥ ಕಾಮಕ್ರೋಧಗಳೆಂಬ ಶುಂಭ ನಿಶುಂಭರ ನಿಗ್ರಹ ಈ ನವರಾತ್ರಿ ಸಂದರ್ಭದಲ್ಲಿ ಆಗುತ್ತದೆ ಅಂತ ನಾವು ತಿಳಿಯಬೇಕು. ನವರಾತ್ರಿಯ ಈ ದೇವತೆ ದುರ್ಗೆ ಚಂಡಮುಂಡರನ್ನೂ ಕೂಡ ಸಂಹಾರ ಮಾಡಿದ್ದಾಳೆ. ಹೌದೋ ಇಲ್ಲೋ? ಚಂಡಮುಂಡರು, ನಮ್ಮಲ್ಲಿರತಕ್ಕಂಥ ಚಂಡಮುಂಡರು ಅಂದ್ರೆ ಯಾರು? ಮದ ಮಾತ್ಸರ್ಯಗಳು, ಸೊಕ್ಕು, ಅಹಂಕಾರ ಮತ್ತು ಹೊಟ್ಟೆ ಕಿಚ್ಚು. ಈ ಮದ ಮಾತ್ಸರ್ಯ ಎಂಬ ಚಂಡಮುಂಡರ ಚಂಡವನ್ನು ಮುಂಡಾಡಬೇಕಾಗಿದೆ ಆ ದುರ್ಗೆ. ಅದನ್ನು ನಾವು ಚಿಂತನೆ ಮಾಡಬೇಕು ಅಂತ ತಿಳಿಯಬೇಕು. ಹಿಂದೆ ಹೇಳಿದಂತೆ ರಕ್ತ ಬೀಜಾಸುರ, ನಮ್ಮಲ್ಲಿ ಇರುವ ಅನೇಕ ರೀತಿಯ ಕ್ಷುಲ್ಲಕವಾದ ಬೇಕು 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 ಗಳೆಂಬ ಕಾಮನೆಗಳೆಂಬ ರಕ್ತ ಬೀಜಾಸುರನ ಸಂಹಾರವು ಆಗಬೇಕಾಗಿದೆ. ಕಾಮಯೇಷ ಕ್ರೋಧಯೇಷ ರಜೋಗುಣ ಸಮುದ್ಭವ. ಇಲ್ಲಿ ಹೇಳುವಾಗ ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳುವಾಗ ಮೊದಲನೇದ್ದು ಕಾಮವನ್ನೇ ಹೇಳಿದ್ದಾನೆ. ಜೊತೆಗೆ ಮಹಿಷಾಸುರ, ಎಮ್ಮೆಯ ತಲೆ ಉಳ್ಳ ಅಸುರ, ಅವನಿಗೆ ಮಹಿಷಾಸುರ ಅಂತ ಕರೆದಿದ್ದಾರೆ. ನೋಡಿ, ಕೊಂಬುಗಳು ಇರುತ್ತವೆ, ಎಮ್ಮೆಯ ತಲೆ ಅಂದ್ರೆ ತಾಮಸ ಬುದ್ಧಿ. ವಸ್ತುತಃ ನಾವು ಬ್ರಾಹ್ಮಣರು, ಬ್ರಾಹ್ಮಣೋ ಮುಖಮಾಸೀತ್, ಭಗವಂತನ ಮುಖದಿಂದ ಹುಟ್ಟಿದವರು. ತುಪ್ಪ ತಿಂದ ತಲೆ ಅಂತ ಉತ್ತರ ಕರ್ನಾಟಕದ ಪ್ರಸಿದ್ಧಿ. ಒಳ್ಳೆ ಬುದ್ಧಿವಂತರು, ವಿಶಿಷ್ಟವಾಗಿರ್ತಕ್ಕಂಥ.
ತಕ್ಕಂಥ ಬುದ್ಧಿಶಕ್ತಿಯನ್ನು ಬ್ರಾಹ್ಮಣರಿಗೆ ಭಗವಂತ ನೀಡಿ ಇಡೀ ಜಗತ್ತಿಗೆ ಮಾರ್ಗದರ್ಶಕವಾದ ವರ್ಗ ಅದು ಬ್ರಾಹ್ಮಣ ವರ್ಗ. ಅಂತಹ ನಾವು ಇವತ್ತು ಎಮ್ಮೆಯಂತಹ ಬುದ್ಧಿ ಉಳ್ಳವರಾಗಿ ಮದಡರಾಗಿ ಕೊಂಬುಗಳನ್ನು ಹೊಂದಿದ್ದೇವೆ. ಎಮ್ಮೆಯಂತೆ ಎಂತಹ ಕೊಂಬುಗಳು? ಅಹಂಕಾರವೆಂಬ ಕೊಂಬುಗಳನ್ನು ನಾವು ಹೊಂದಿದ್ದೇವೆ. ಎಮ್ಮೆ, ಮೇಕೆ, ಎಮ್ಮೆ ಕುರಿಗಳು, ಮೇಕೆ, ಎಮ್ಮೆಗಳು ಎಷ್ಟು ಚೆನ್ನಾಗಿದೆ ನೋಡಿ. ಮೇಕೆ ಮೇಕೆ ಮೇಕೆ, ಮೇ ಅಂದ್ರೆ ಸಂಸ್ಕೃತ ನನಗೆ, ಕೆ ಅಂದ್ರೆ ಅವ್ರು ಯಾರು ಹೇಳೋರು ನನಗೆ? ಎಷ್ಟು ಅಹಂಕಾರ ಇವನಿಗೆ, ಸೊಕ್ಕು ಮದ. ಮೇಕೆ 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 ಅಂತ ಆಡಿಗೆ ಕರೀತೇವೆ ಕನ್ನಡದಲ್ಲಿ. ಮೇ ಅಂದ್ರೆ ನನಗೆ, ಕೆ ಅವ್ರು ಯಾರು ಏನು ಹೇಳ್ತಾರ್ರಿ? ಇಷ್ಟು ಸೊಕ್ಕು ನಮ್ಮಲ್ಲಿ ಇರುತ್ತದೆ. ಈ ರೀತಿಯ ಅಹಂಕಾರವೆಂಬ ಮೇಕೆ ಎಮ್ಮೆ ನಮ್ಮಲ್ಲಿ ನಾಶವಾಗಬೇಕು. ಅಹಂಕಾರಾತ್ಮಕವಾಗಿರತಕ್ಕಂತಹ ಎಮ್ಮೆಯ ಬುದ್ಧಿ ಇರೋವರೆಗೂ ನಮಗೆ ಸದ್ಬುದ್ಧಿ ಬರೋದಿಲ್ಲ. ಅದಕ್ಕೆ ದಾಸರ ಅಂದ್ರಲ್ಲಿ ನಾನೇ ಎಂಬ ಮೇಕೆ ಹೋತಣ್ಣ, ಅದಕ್ಕೆ ತಕ್ಕ ಜ್ಞಾನವೆಂಬೋ ಪೋತರಾಜಣ್ಣ. ಮೇಕೆ ಮೇಕೆ ನನಗ್ಯಾರು ಹೇಳೋರು ಎಂಬ ಅಹಂಕಾರ ಎಂಬ ಈ ಮೇಕೆಗೆ ನಿಜವಾದ ಭಗವಂತನ ತತ್ವಜ್ಞಾನ ಎಂಬ ಪೋತರಾಜನ ಪೆಟ್ಟು ಬಿದ್ದಾಗ, ಆ ಭಗವಂತನ ಶಕ್ತಿಯಿಂದ ನಮ್ಮ ಅಹಂಕಾರ ನಾಶವಾದಾಗ ಭಗವಂತನೇ ಸರ್ವತಂತ್ರ ಸ್ವತಂತ್ರ, ನಾನು ಭಗವಂತನ ಅಧೀನ, ಅಹಂಕಾರ ನಾಶವಾಗಿ ನಮ್ಮ ಉದ್ಧಾರವಾಗಬೇಕು ಅಂತ ನಾವು ಚಿಂತನೆ ಮಾಡಬೇಕು. ದುರ್ಗಾದೇವಿಯ ಆರಾಧನೆಯನ್ನು ನಾವು ಮಾಡುತ್ತೇವೆ. ದುರ್ಗೆಗೆ ಅಷ್ಟಭುಜಗಳು, ನವಭುಜಗಳು, 9 ಭುಜಗಳು ಹೀಗೆಲ್ಲ ಕೇಳಿದ್ದೇವೆ. 10 ಭುಜಗಳು ಅಂತ ಇದೆ, 18 ಭುಜಗಳು, ಒಂದೊಂದು ಕಡೆ ಒಂದೊಂದಿದೆ. ಇಷ್ಟೇ ಚಿಂತನೆ ಮಾಡಬೇಕು. ಮೊದಲು ಅಷ್ಟಭುಜದ ದುರ್ಗೆಯ ಒಂದು ಆರಾಧನೆ ನವರಾತ್ರಿಯಲ್ಲಿ ನಡೆಯುತ್ತದೆ. ಅಷ್ಟಭುಜಗಳು ಪಂಚಮಹಾಭೂತಗಳು, ಮನಸ್ಸು, ಅಹಂಕಾರ ಮತ್ತು ಮಹತ್ತತ್ವ, ಇವುಗಳಿಗೆ ಅಭಿಮಾನಿಯಾದ ರುದ್ರಾದಿ ದೇವತೆಗಳೇನಿದ್ದಾರೋ ಇವರೆಲ್ಲ ಭಗವಂತನ ಅಧೀನರು. ಇವರಿಗೆ ಭಗವಂತ ಬುದ್ಧಿ ಪ್ರಚೋದಕನಾಗಿ ಇವರ ಮುಖಾಂತರ ನಮಗೆ ಅನುಗ್ರಹ ಮಾಡಿಸ್ತಾನೆ. ತತ್ರ ತತ್ರ ಸ್ಥಿತೋ ವಿಷ್ಣು ತತ್ತತ್ ಶಕ್ತಿ ಪ್ರಬೋಧಯನ್ ಏಕ ಏವ ಮಹಾಶಕ್ತಿ ಭಗವಾನ್ ವಿಷ್ಣುರವ್ಯಯ. ಎಲ್ಲ ಶಕ್ತಿಗಳಲ್ಲಿದ್ದು ಮಹಾಶಕ್ತಿ ಅಂದ್ರೆ ಒಬ್ಬನೇ, ಅದು ಭಗವಾನ್ ವಿಷ್ಣುರವ್ಯಯ. ನತದಸ್ತಿ ವಿನಾ ಕಿಂಚಿತ್ ಮಯಾ ಭೂತಂ ಚರಾಚರಂ. 10 ಭುಜಗಳು ಅಂದ್ರೆ ಪಂಚಕರ್ಮೇಂದ್ರಿಯ, ಪಂಚ ಜ್ಞಾನೇಂದ್ರಿಯ, ಇವುಗಳಿಗೆ ಅಭಿಮಾನಿಯಾದ ದೇವತೆಗಳು ಭಗವಂತನ ಅಧೀನ. 18 ಭುಜಗಳು ಅಂತಂದ್ರೆ ಪಂಚಕರ್ಮೇಂದ್ರಿಯ, ಪಂಚ ಜ್ಞಾನೇಂದ್ರಿಯ ಅಭಿಮಾನಿ ದೇವತೆಗಳು. ಆಮೇಲೆ ಮಹತ್ತತ್ವ, ಅಹಂಕಾರ ತತ್ವ, ಮನಸ್ತತ್ವ, ಪಂಚಮಹಾಭೂತಾಭಿಮಾನಿಗಳು, ಎಲ್ಲ ಅಭಿಮಾನಿ ದೇವತೆಗಳು ಭಗವಂತನ ಅಧೀನ ಎಂಬ ಚಿಂತನೆ ಬರಬೇಕು. ಕೊನೆಯದಾಗಿ ವಿಜಯದಶಮಿ ನೋಡಿ, ವಿಜಯವನ್ನು ದ ಕೊಟ್ಟು ಶಂ ಸುಖವನ್ನ ನೀಡುವ ದಶಮಿ, ಅದು ವಿಜಯದಶಮಿ ಎಂಬ ಮಾತನ್ನ, ವಿಜಯವನ್ನ ನೀಡಿ ಶಂ ಸುಖವನ್ನ ಮೀ ಮಾತಿ ನಿರ್ಮಾತಿ, ಸುಖವನ್ನು ನಿರ್ಮಿಸಿಕೊಡ್ತಕ್ಕಂತಹ ಪರಮ ಪುಣ್ಯಕರವಾದ ದಿವಸ ಅದು ವಿಜಯದಶಮಿ. ಒಟ್ಟು ನವರಾತ್ರಿ 9 ಶಕ್ತಿಯ ರೂಪಗಳು, ಅದು ಲಕ್ಷ್ಮೀ ನರಸಿಂಹನ ರೂಪಗಳು ಅಂತ ನಾವು ವಿಶೇಷವಾಗಿ ಚಿಂತನೆ ಮಾಡಬೇಕು ಅಂತ ತಿಳಿಯಬೇಕು. ಅಲಕ್ಷ್ಮೀರ್ಮೇ ನಶ್ಯತಾಂ ತ್ವಾಂ ಋಣೇ ಕ್ಷುಪ್ತಿಪಾಸಾಮಲಾಂ ಜ್ಯೇಷ್ಠಾಂ ಅಲಕ್ಷ್ಮೀಂ ನಾಶಯಾಮ್ಯಹಂ ಪಾವಕಾನಃ ಸರಸ್ವತಿ. ಈ ರೀತಿ ದಾರಿದ್ರ್ಯ ಅಲಕ್ಷ್ಮಿ ನಾಶವಾಗಿ, ದುಷ್ಟ ಶಕ್ತಿಗಳ ನಾಶವಾಗಿ, ವಿಶೇಷವಾಗಿ ಭಗವಂತನ ಅನುಗ್ರಹ ನಮಗಾಗಲಿ ಎಂಬ ಚಿಂತನೆಯನ್ನು ಮಾಡ್ತಾ ಈ ನವರಾತ್ರಿಯಲ್ಲಿ ವೇದಗಳ ಪಾರಾಯಣ, ಶ್ರೀನಿವಾಸ ಕಲ್ಯಾಣ, ಆದಿತ್ಯ ಪುರಾಣದ ಶ್ರೀನಿವಾಸ ಕಲ್ಯಾಣದ ವೆಂಕಟೇಶ ಮಹಾತ್ಮೆಯ ಪಾರಾಯಣ, ಭಾಗವತ ಪಾರಾಯಣ, ಕುಮಾರಿಯರ ಪೂಜೆ ಮಾಡಬೇಕಂತೆ ನವರಾತ್ರಿಯಲ್ಲಿ ಬಹಳ ಮುಖ್ಯವಾದದ್ದು. ನವರಾತ್ರಿಯಲ್ಲಿ ಕುಮಾರಿಯರ ಪೂಜೆ. ಮೊದಲನೇ ದಿವಸ ಒಂದು ಕುಮಾರಿಯರ ಪೂಜೆ, 10 ವರ್ಷದ ಒಳಗಿನ ಪುಟ್ಟ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಪೂಜೆ. ಅಂದರೆ ದೊಡ್ಡವರಾಗೋಕ್ಕಿಂತ ಮುಂಚೆ 10 ವರ್ಷದ ಒಳಗಿನ ಮಕ್ಕಳಿಗೆ ಮೊದಲನೇ ದಿನ ಒಬ್ಬ ಕುಮಾರಿಯ ಪೂಜೆ, ಎರಡನೇ ದಿನ ಇಬ್ಬರು ಕುಮಾರಿಯರ ಪೂಜೆ. ಹೀಗೆ ಏಕಾಂ ಕನ್ಯಾಂ ಭೋಜಯಿತ್ವಾ ಐಶ್ವರ್ಯಂ ಲಭತೆ ನರಃ. ಒಬ್ಬ ಕುಮಾರಿಯನ್ನ ಕರೆದು ಪೂಜೆ ಮಾಡಿದರೂ ಕೂಡ ಒಳ್ಳೆ ಪರಮೈಶ್ವರ್ಯವನ್ನು ಹೊಂದುತ್ತಾನೆ. ಕುಮಾರಿಯ ಪೂಜೆಯ ಫಲ ಹೇಳ್ತಾರೆ, ದುಃಖ ದಾರಿದ್ರ್ಯ ನಾಶಾಯ ಶತ್ರುಣಾಂ ನಾಶಹೇತವೇ ಆಯುಷ್ಯ ಬಲರುದ್ಧ್ಯರ್ಥಂ ಕುಮಾರೀಂ ಪೂಜೆಯೇನ್ನರಃ. ಹೇಳ್ತಾ ಇದ್ದಾರೆ, ದುಃಖ ದಾರಿದ್ರ್ಯದ ನಾಶಕ್ಕಾಗಿ, ಶತ್ರುಗಳ ನಾಶಕ್ಕಾಗಿ, ಒಳ್ಳೆ ಆಯುರಾರೋಗ್ಯದ ಭಾಗ್ಯಕ್ಕಾಗಿ ಈ ಕುಮಾರಿಯರ ಪೂಜೆಯನ್ನ ನಾವು ಮಾಡಬೇಕು. ಮೊದಲನೇ ದಿನ ಒಬ್ಬ ಕುಮಾರಿಯ ಪೂಜೆ ಮಾಡೋದ್ರಿಂದ ಐಶ್ವರ್ಯ ಪ್ರಾಪ್ತಿ. ಅಂದರೆ ಮೊದಲನೇ ದಿನ 1 ವರ್ಷದ ಪುಟ್ಟ ಕೂಸಿನ ಪೂಜೆ, ಎರಡನೇ ದಿನ 2 ವರ್ಷದ ಕುಮಾರಿಯ ಪೂಜೆ, ಮೂರನೇ ದಿನ 3 ವರ್ಷದ ಕುಮಾರಿಯ ಪೂಜೆ. ಹೀಗೆ 1 ವರ್ಷದ ಕುಮಾರಿಯ ಪೂಜೆ ಮಾಡಿದರೆ ಐಶ್ವರ್ಯ, 2 ವರ್ಷದ ಕುಮಾರಿಯ ಪೂಜೆ ಮಾಡಿದರೆ ಆಯುಷ್ಯದ ಅಭಿವೃದ್ಧಿ, 3 ವರ್ಷದ ಕುಮಾರಿಯ ಪೂಜೆ ಮಾಡಿದರೆ ಅಪಮೃತ್ಯು, ಎಲ್ಲ ವ್ಯಾಧಿಗಳ ರೋಗಗಳ ಪರಿಹಾರ, 4 ವರ್ಷದ ಕುಮಾರಿಯರ ಪೂಜೆ ಮಾಡಿದರೆ ಧನಧಾನ್ಯ ಆರೋಗ್ಯ, ಒಳ್ಳೆ ಆರೋಗ್ಯವಂತನಾದ ಮಕ್ಕಳು ಹುಟ್ಟುತ್ತಾರೆ. 5 ವರ್ಷದ ಕುಮಾರಿಯರ ಪೂಜೆ ಮಾಡಿದರೆ ಆರೋಗ್ಯ, ಧನ, ಕೀರ್ತಿ ಪ್ರಾಪ್ತಿ. 6 ವರ್ಷದ ಕುಮಾರಿಯರ ಪೂಜೆ ಮಾಡಿದರೆ ವಿದ್ಯಾಪ್ರಾಪ್ತಿ, ಒಳ್ಳೆ ಜಯ, ರಾಜ್ಯ ಪ್ರಾಪ್ತಿ. 7 ವರ್ಷದ ಕುಮಾರಿಯರ ಪೂಜೆ ಮಾಡಿದರೆ ಯುದ್ಧದಲ್ಲಿ ಜಯ. 8 ವರ್ಷದ ಕುಮಾರಿಯರ ಪೂಜೆ ಮಾಡಿದರೆ ಮಹಾಪಾಪನಾಶ, ಶತ್ರುನಾಶ. 9 ವರ್ಷದ ಕುಮಾರಿಯರ ಪೂಜೆ ಮಾಡಿದರೆ ಕೊನೆಯ ದಿವಸ ಭಯಂಕರವಾಗಿರ್ತಕ್ಕಂಥ ಎಂಥ ದುಃಖಗಳು ಬಂದರೂ ಕೂಡ ಆ ಎಲ್ಲ ದುಃಖಗಳು ನಾಶವಾಗುತ್ತವೆ. ಆಯುಷ್ಯ ಬಲರುದ್ಧ್ಯರ್ಥಂ ಕುಮಾರೀಂ ತತ್ರ ಪೂಜಯೇತ್ ತ್ರಿಮೂರ್ತಿಂ ಪೂಜಯೇತ್ ಕನ್ಯಾಂ ತ್ರಿವರ್ಗಸ್ಯ ಫಲಾಪ್ತಯೇ ಕಲ್ಯಾಣೀಂ ಪೂಜಯೇನ್ ನಿತ್ಯಂ ಕಲ್ಯಾಣ ಬಲರುದ್ಧಯೇ ಯಶಃಕಾಮೋ ನರೋ ನಿತ್ಯಂ ರೋಹಿಣೀಂ ಪೂಜಯೇತ್ ತದಾ.
ಕೊನೆಯದಾಗಿ ಒಂದು ಮಾತು, ನವರಾತ್ರಿಯಲ್ಲಿ ಗೊಂಬೆಗಳನ್ನು ಇಡುವ ಪದ್ಧತಿ ಇದೆ. ಎಲ್ಲ ಕಡೆ ಪುತ್ತಳಿಕಾ ಪೂಜೆ ಅಂತ ಕರೀತಾರೆ ಸಂಸ್ಕೃತದಲ್ಲಿ ಅದನ್ನು. ಗೊಂಬೆಯನ್ನು ಇಡತಕ್ಕಂಥದ್ದು ನವರಾತ್ರಿಯಲ್ಲಿ 10 ದಿವಸಗಳ ಕಾಲ. ಅಂದ್ರೆ ಗೊಂಬೆಯಲ್ಲಿ ಲಕ್ಷ್ಮೀನಾರಾಯಣರ ಆವಾಹನೆಯನ್ನು ಮಾಡಿ, ಕಲಶ ಸ್ಥಾಪನೆ ಮಾಡಿ, ಕಲಶ ಪೂಜೆಯನ್ನು ಮಾಡಿ, ಅಲ್ಲಿರುವ ಪ್ರತಿ ದೇವತೆಗಳು, ಗುರುಗಳು, ಎಲ್ಲ ಗೊಂಬೆಗಳು ಭಗವಂತನ ಅಧೀನರು. ಇಡೀ ಜಗತ್ತು ಭಗವಂತನ ಅಧೀನ. ಗೊಂಬೆಗಳಲ್ಲಿ ದಶಾವತಾರದ ಗೊಂಬೆ, ಅನೇಕ ಬಗೆಯಾದ ಧಾನ್ಯಗಳು, ಸಮುದ್ರದಲ್ಲಿ ಲಭಿಸುವ ಕವಡೆಗಳು, ಪಶುಪಕ್ಷಿ ಪ್ರಾಣಿಗಳು, ವನ ಉದ್ಯಾನವನಗಳು, ರಾಗಿಯ ಪೈರು, ಈ ಎಲ್ಲ ವಸ್ತುಗಳನ್ನು ಇಡಬೇಕಂತೆ ಗೊಂಬೆಯ ಜೊತೆಗೆ. ಅದು ಲಕ್ಷ್ಮೀನಾರಾಯಣರ ಆಧಿಪತ್ಯಕ್ಕೆ ಒಳಪಟ್ಟದ್ದು. ಈಶಾವಾಸ್ಯಮಿದಂ ಸರ್ವಂ, ನಂದೇನದೋ ಸ್ವಾಮಿ ನಿಂದೇ ಇದೆಲ್ಲವೂ. ಈ ಭಾವನೆಯಲ್ಲಿ ಆ ಗೊಂಬೆಯ ಮುಂದೆ ಎಲ್ಲವೂ ಇಡಬೇಕಂತ. ಶಮೀ ವೃಕ್ಷದ ಗಿಡ ಮರಗಳಿಂದ ಮಾಡಿದ ಗೊಂಬೆಯನ್ನು ಇಟ್ಟರೆ ಬಹಳ ವಿಶೇಷ ಅಂತೆ ಗೊಂಬೆಯ ಪೂಜೆ ಮಾಡುವಾಗ ಅಂತ ಹೇಳ್ತಾರೆ. ಮಣ್ಣಿನ ಗೊಂಬೆ, ಆಮೇಲೆ ವಿಶೇಷವಾಗಿ ಕಟ್ಟಿಗೆಯ ಗೊಂಬೆಗಳು. ಇಡೀ ಜಗತ್ತಿನ ಚಾಲನೆ ಅದು ಭಗವಂತನ ಶಕ್ತಿ. ತೇನ ವಿನಾ ತೃಣಮಪಿ ನ ಚಲತಿ ಎಂಬ ಚಿಂತನೆ ನವರಾತ್ರಿಯಲ್ಲಿ ಮಾಡಬೇಕು ಅಂತ ನಾವು ತಿಳಿಯಬೇಕು. ನವರಾತ್ರಿಯ ಬಗ್ಗೆ ತಿಳಿಯೋದು ಸಾಕಷ್ಟಿದೆ. ಶ್ರೀನಿವಾಸ ಕಲ್ಯಾಣದ ಪ್ರವಚನ ಪ್ರತಿನಿತ್ಯ ಸಾಯಂಕಾಲ ಶ್ರವಣ ಮಾಡಬೇಕು. ಆದಿತ್ಯ ಪುರಾಣದ ವೆಂಕಟೇಶ ಮಹಾತ್ಮೆಯನ್ನ ಪಾರಾಯಣ ಮಾಡಬೇಕು. ವಿಶೇಷವಾಗಿ ಬ್ರಹ್ಮದೇವರೇ ನಿಂತು ನಡೆಸಿದ ಉತ್ಸವ ತಿರುಮಲ ತಿರುಪತಿಯ ಬೆಟ್ಟದಲ್ಲಿ ಅದು ಬ್ರಹ್ಮೋತ್ಸವ ಅಂತ ಕರೀತಾ ಇದ್ದಾರೆ. ಬ್ರಹ್ಮದೇವರು ಮಾಡುವ ಬ್ರಹ್ಮೋತ್ಸವ ಈ ಸಂದರ್ಭದಲ್ಲಿ ನಡೆಯುತ್ತದೆ. ಇಂತಹ ನವರಾತ್ರಿಯ ಪರಮ ಪವಿತ್ರವಾದ ಸಾಧನೆಯ ಪರ್ವಕಾಲದಲ್ಲಿ ಕಿಂಚಿತ್ತಾದರೂ ನಮ್ಮ ಯಥಾಶಕ್ತಿಯಾಗಿ ಭಗವಂತ ಧರ್ಮ ಕಾರ್ಯಗಳನ್ನು ನಮ್ಮಿಂದ ಮಾಡಿಸಿ, ವಿಶೇಷವಾಗಿ ಜ್ಞಾನಭಕ್ತಿ ವೈರಾಗ್ಯಗಳನ್ನು ಕೊಟ್ಟು ಹೆಚ್ಚಿನ ಧರ್ಮ ಬುದ್ಧಿ, ನಿರಂತರವಾದ ಪಾಠ ಪ್ರವಚನಗಳ ಶ್ರವಣ ಮನನ ನಮ್ಮಿಂದ ನಡೆಯಲಿ ಅಂತ ಎಲ್ಲ ಭಕ್ತರಿಂದ ಮಾಡಿಸಲಿ ಅಂತ ಪ್ರಾರ್ಥನೆ ಮಾಡ್ತಾ, ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ. ಮಧ್ವೇಶಾರ್ಪಣಮಸ್ತು.